Hi, welcome back to my channel. ಇವತ್ತಿನ ರೆಸಿಪಿ ಹಿರಿಯರಿಗೂ ಕಿರಿಯರಿಗೂ ಇಷ್ಟ ಆಗುವಂತಹ ಟೇಸ್ಟಿ ಆ್ಯಂಡ್ ಸ್ವೀಟ್ ಆಗಿರುವಂತಹ ಕೊಬ್ಬರಿ ಮಿಠಾಯಿ. ಬನ್ನಿ ಹೇಗೆ ಮಾಡುವುದಂತ ನೋಡೋಣ. ನಾನು ಇಲ್ಲಿ ಮೊದಲಿಗೆ ಒಂದು ಇಡೀ ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೇನೆ. ಈ ಕಪ್ಪಿನ ಅಳತೆಯಲ್ಲಿ ಅಂತ ಹೇಳಿದರೆ ಇದು ಎರಡೂವರೆ ಕಪ್ಪಿನಷ್ಟು ಅಳತೆಯಷ್ಟು ಉಂಟು. ನೋಡಿ, ತೆಂಗಿನಕಾಯಿ ಪೀಸಸ್ ದೊಡ್ಡ ದೊಡ್ಡದಾಗಿದ್ದರೆ ಅದು ಉದುರು ಉದುರಾಗಿ ಬರಬೇಕಿದ್ರೆ ಅದನ್ನೊಮ್ಮೆ ಮಿಕ್ಸಿ ಜಾರಿಗೆ ಹಾಕಿ ಒಂದು ರೌಂಡ್ ಕ್ರಷ್ ಮಾಡಿ ತರಬೇಕು. ಆಗ ಅದು ಉದುರು ಉದುರಾಗಿ ಸಿಗ್ತದೆ. ನೋಡಿ, ಈ ಥರ ಉದುರು ಉದುರಾಗಿ ಬರ್ತದೆ. ನೆಕ್ಸ್ಟ್ ಗ್ಯಾಸಲ್ಲಿ ಒಂದು ಪ್ಯಾನ್ ಇಡುವ. ಪ್ಯಾನ್ ಬಿಸಿಯಾದಾಗ ಮೂರು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕಿ, ತುಪ್ಪ ಬಿಸಿಯಾದಾಗ ನಾವು ಕ್ರಷ್ ಮಾಡಿಟ್ಟಿರುವಂತಹ ಕಾಯಿ ತುರಿಯನ್ನು ಸೇರಿಸಿಕೊಳ್ಳುವ. ನಂತರ ಚೆನ್ನಾಗಿ ಇದನ್ನು ಮಿಸ್ ಮಿಕ್ಸ್ ಮಾಡಿಕೊಳ್ಬೇಕು. ಈ ಥರ ಮಿಕ್ಸ್ ಮಾಡುವಾಗ ಗ್ಯಾಸನ್ನು ಸಿಮ್ಮಲ್ಲಿ ಇಟ್ಕೊಳ್ಬೇಕು, ಇಲ್ಲದಿದ್ದರೆ ಓವರ್ ಫ್ರೈ ಆಗಿ ಹೋಗ್ತದೆ. ಇದು ಲೈಟ್ ಕಲರ್ ಆಗಿ ಚೇಂಜ್ ಆಗುವವರೆಗೆ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಈ ಥರ ಚೇಂಜ್ ಆಗಬೇಕು. ನೋಡಿ, ಒಳ್ಳೆ ಥರ ಚೇಂಜ್ ಆಗಿದೆ. ಇದನ್ನು ಸೈಡಲ್ಲಿ ಎತ್ತಿಟ್ಟುಕೊಳ್ಳುವ. ನೆಕ್ಸ್ಟ್ ಗ್ಯಾಸಲ್ಲಿ ಬೇರೆ ಪಾತ್ರೆ ತೆಗೆದುಕೊಂಡು ಅದಕ್ಕೆ ಒಂದು ಕಪ್ಪಿನಷ್ಟು ಬೆಲ್ಲವನ್ನು ಹಾಕಿ ಅದಕ್ಕೆ ಸ್ವಲ್ಪವೇ ಸ್ವಲ್ಪ ನೀರನ್ನು ಸೇರಿಸಿಕೊಂಡು ಬೆಲ್ಲವನ್ನು ಚೆನ್ನಾಗಿ ಕರಗಿಸಬೇಕು. ಪಾಕ ರೀತಿ ಏನು ಆಗುವುದು ಬೇಡ, ಬೆಲ್ಲ ಚೆನ್ನಾಗಿ ಕರಗಬೇಕು. ಈ ಥರ ಕರಗಿ ನೀರಾಗಬೇಕು. ನಾವು ಕರಗಿಸಿದ ಬೆಲ್ಲದ ಪಾಕವನ್ನು ನಾವು ಫ್ರೈ ಮಾಡಿ ಇಟ್ಟಿರುವಂತಹ ಕಾಯಿ ತುರಿಗೆ ಸ್ಟ್ರೈನ್ ಮಾಡಿಕೊಳ್ಳುವ. ಹೀಗೆ ಸ್ಟ್ರೈನ್ ಮಾಡುವುದರಿಂದ ಬೆಲ್ಲದಲ್ಲಿರುವಂತಹ ಕಸವನ್ನು ನಮಗೆ ರಿಮೂವ್ ಮಾಡಿಕೊಳ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಕಾಯಿ ತುರಿಗೆ ಬೆಲ್ಲ ಚೆನ್ನಾಗಿ ಹೀರಿಕೊಳ್ಳುವಂತೆ ಮಿಕ್ಸ್ ಮಾಡಿಕೊಳ್ಬೇಕು. ಈ ಟೈಮಲ್ಲಿ ಇದಕ್ಕೆ ಸ್ವಲ್ಪವೇ ಸ್ವಲ್ಪ ಉಪ್ಪನ್ನು ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಸಕ್ಕರೆ ಪಾಕ ಥರ ಬೇಗನೆ ಸೆಟ್ ಆಗುವುದಿಲ್ಲ. ಇದು ಸುಮಾರು ಒಂದು ಅರ್ಧ ಗಂಟೆ ತಗೊಳ್ತದೆ. ಈ ಟೈಮಲ್ಲಿ ನಾವು ಮಿಠಾಯಿಯನ್ನು ಸೆಟ್ ಮಾಡಲಿಕ್ಕೋಸ್ಕರ ಒಂದು ಬಟ್ಟಲಿಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಸವರಿಟ್ಟುಕೊಳ್ಳುವ. ನೆಕ್ಸ್ಟ್ ಇದಕ್ಕೆ ಒಂದು ಟೀ ಸ್ಪೂನ್ನಷ್ಟು ಏಲಕ್ಕಿ ಹುಡಿ, ಎರಡು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ತುಪ್ಪ ಬೇಕಾದರೆ ಜಾಸ್ತಿನೇ ಹಾಕ್ಕೊಳ್ಬೋದು. ತುಪ್ಪ ಜಾಸ್ತಿ ಹಾಕೋದ್ರಿಂದ ಇದರ ಟೇಸ್ಟು ಮತ್ತು ಹೆಚ್ಚಾಗ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಈ ಮಿಠಾಯಿಯ ಹದ ಬಂದಿದ ಅಂತ ನೋಡ್ಕೊಳ್ಳೋದು ಹೇಗಂತ ಹೇಳಿದರೆ, ಇದು ಸ್ವಲ್ಪ ಕೈಗೆ ನೀರನ್ನು ಹಾಕಿಕೊಂಡು ಈ ಥರ ನೋಡ್ಕೊಳ್ಳಿ. ಉಂಡೆ ಕಟ್ಟಲಿಕ್ಕೆ ಆಗ್ತದೆ ಅಂತೇಳಿ ನೋಡ್ಕೊಳ್ಳಿ. ಉಂಡೆ ಗಟ್ಟಿಯಾಗಿರಬೇಕು, ಅದೇ ರೀತಿ ಕೈಗೆ ಅಂಟಬಾರ್ದು. ಆ ಥರ ಆಗಿದ್ದರೆ ಈ ಮಿಠಾಯಿಯ ಹದ ಬಂದಿದೆ ಅಂತೇಳಿ ಅರ್ಥ. ಇಲ್ಲಿ ನೋಡಿ ಬಂದಿದೆ. ನೆಕ್ಸ್ಟ್ ಇದನ್ನು ನಾವು ನಾವು ತುಪ್ಪ ಸವರಿಟ್ಟಿರುವಂತಹ ಬಟ್ಟಲಿಗೆ ಇದನ್ನು ಹಾಕ್ಕೊಳ್ಳುವ. ಮಿಠಾಯಿಯನ್ನು ಫ್ಲ್ಯಾಟ್ ಮಾಡಲಿಕ್ಕೋಸ್ಕರ ನಾವು ಒಂದು ಲೋಟಕ್ಕೆ ಸ್ವಲ್ಪ ತುಪ್ಪವನ್ನು ಸವರಿಕೊಂಡು ಈ ಥರ ಚೆನ್ನಾಗಿ ಫ್ಲ್ಯಾಟ್ ಮಾಡಿಕೊಳ್ಬೇಕು. ಈ ಥರ ಪ್ರೆಸ್ ಮಾಡಿದ್ರಾಯಿತು. ಇದು ಸೆಟ್ ಆಗಲಿಕ್ಕೆ ತುಂಬ ಹೊತ್ತು ಹಿಡಿಯುತ್ತದೆ. ಆದರೆ ಅರ್ಧ ಗಂಟೆ ಕಳೆದ ನಂತರ ಒಂದು ಚಾಕುವಿನ ಸಹಾಯದಿಂದ ಈ ಥರ ಲೈನ್ಸ್ ಹಾಕಿಬಿಡಿ. ಯಾಕೆ ಅಂತ ಹೇಳಿದರೆ ಇದು ನೆಕ್ಸ್ಟ್ ನಿಮಗೆ ಕಟ್ ಮಾಡಲಿಕ್ಕೋಸ್ಕರ ಈಸಿ ಆಗ್ತದೆ. ಈ ಥರ ಲೈನ್ಸ್ ಲೈನ್ಸ್ ಹಾಕಿ ಇಟ್ಕೊಳ್ಳಿ. ಲೈನ್ಸ್ ಇಟ್ಟು ಹಾಕಿದ ನಂತರ ಇದನ್ನು ಒಂದು ತ್ರೀ ಅವರ್ಸ್ ಸೆಟ್ ಆಗಲಿಕ್ಕೆ ಬಿಡಿ.
ತ್ರೀ ಅವರ್ಸ್ ಕಳೆದ ನಂತರ ಈ ಥರ ಸೆಟ್ಟಾಗಿ ಒಳ್ಳೆ ರುಚಿಯಾಗಿರುವಂಥ ಕೊಬ್ಬರಿ ಮಿಠಾಯಿ ರೆಡಿಯಾಗಿರ್ತದೆ. ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿಟ್ಕೊಳ್ಬೋದು.